ನಮಸ್ಕಾರ ವೀಕ್ಷಕರೇ, ಹೂಡಿ ಗ್ರಾಮದ ಮುತ್ಯಾಲಮ್ಮ ಶಿವ ಪಾರ್ವತಿ ದೇವರುಗಳ ಪಲ್ಲಕ್ಕಿ ಉತ್ಸವ. ಹೂಡಿಯ ತಿಗಳರಪಾಳ್ಯದಿಂದ ಆಂಧ್ರ ಪ್ರದೇಶದ ಪೋಲತ್ತೂರು ಕ್ಷೇತ್ರಕ್ಕೆ ದೇವರುಗಳ ಮೆರವಣಿಗೆ ಹಾಗೂ ನೂರಾರು ಸಂಖ್ಯೆಯಲ್ಲಿ ಭಕ್ತರು ತೆರಳಿ ಒಂದು ರಾತ್ರಿ ತಂಗುವ ಮೂಲಕ ವಿಶೇಷ ಪೂಜೆ ಸಲ್ಲಿಸಿ ಹಾಗೂ ಪೊಲತ್ತೂರು ಕ್ಷೇತ್ರದಲ್ಲಿ ಭಕ್ತರಿಗೆ ಭರ್ಜರಿ ಮಾಂಸ ಭೋಜನ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದ್ದು, ಹಾಗೂ ಇದೇ ಸಂದರ್ಭದಲ್ಲಿ ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ರಾಮಚಂದ್ರ ಹೂಡಿಚಿನ್ನಿರವರ ನೇತೃತ್ವದಲ್ಲಿ ಮುತ್ಯಾಲಮ್ಮ ಶಿವಪಾರ್ವತಿ ದೇವರುಗಳ ಪಲ್ಲಕ್ಕಿಯ ಉತ್ಸವ ಹಾಗೂ ಅದ್ಧೂರಿ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಯಿತು.
ಆಂಧ್ರ ಪ್ರದೇಶದ ಕಡಪ ಜಿಲ್ಲೆ ಒಂದು ಪ್ರಾಂತ್ಯದಲ್ಲಿ ಪೊಲತಲ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಆಗ ಸಪ್ತಮಾತೆಯರ ದೇವಸ್ಥಾನ ಅಕ್ಕ ದೇವತೆಲು ಅಂತ ಒಂದು ಕೋನ್ಲು ಅನ್ನೋ ಒಂದು ಸ್ಥಳ ಇದು. ಈ ಸ್ಥಳ ಇಡೀ ಭಾರತ ದೇಶಕ್ಕೆ ಬಹಳ ಮಾದರಿಯಾದ ಸ್ಥಳ. ಸುಮಾರು 30-40 ವರ್ಷಗಳ ಮುಂಚೆ ಈ ಒಂದು ಕೋನ್ಲು ಅನ್ನೋ ಸ್ಥಳಕ್ಕೆ ಸಾವಿರಾರು ಲಕ್ಷಾಂತರ ಜನ ಏನು ಪ್ರತಿಯೊಂದು ಅಮಾವಾಸ್ಯೆಗಾಗ್ಬೋದು, ಇನ್ನಿತರ ಜಾತ್ರಾ ಮಹೋತ್ಸವ ದಿನ ಆಗ್ಬೋದು, ಶಿವರಾತ್ರಿಯಲ್ಲಿ ಇಲ್ಲಿ ಬಹಳ ವಿಶೇಷವಾಗಿ ತುಂಬಾ ಒಳ್ಳೆ ಕಾರ್ಯಕ್ರಮಗಳು ನಡೀತವೆ. ನಮಗೆ ಸುಮಾರು ಸತತವಾಗಿ ಒಂದು 5 ವರ್ಷಗಳಿಂದ ನಾವು ಇಲ್ಲಿ ಈ ಒಂದು ದೇವಿಯ ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಮಲ್ಲಿಕಾರ್ಜುನ ಸ್ವಾಮಿಯ ಏನು ಶಿವಾಲಯ ಅಂತ ಒಂದು ಸ್ಥಳ ಇದು. ಈ ಒಂದು ದೇವರುಗಳ ನಾವು ಬೆಂಗಳೂರಿಂದ ಪಲ್ಲಕ್ಕಿಗಳ ಮುಖಾಂತರ ಇಲ್ಲಿ ಯಾತ್ರಾ ಮಹೋತ್ಸವ ಮಾಡ್ತಾ ಇದ್ದೀವಿ. ಕಾರಣ ಏನು ಅಂದ್ರೆ, ಮೂಲತಃ ಆಂಧ್ರ ಪ್ರದೇಶದ ನಮ್ಮ ಏನು ಪುರುಷೋತ್ತಮ್ ಅವರು ನಮ್ಮ ಬೆಂಗಳೂರಲ್ಲಿರ್ತಾರೆ. ಅವರು ಈ ಒಂದು ದೇವಿಯನ್ನು ಆರಾಧನೆ ಮಾಡ್ತಾರೆ. ಆ ದೇವಿ ಮುಖಾಂತರ ಇವರಿಗೆ ಹಲವಾರು ಜನರಿಗೆ ನ್ಯಾಯ ಏನು ಒಳ್ಳೆಯದು, ಅವ್ರಿಗೆ ಏನೇ ಸಮಸ್ಯೆಗಳಾದ್ರೂ ಇಷ್ಟಾರ್ಥಗಳನ್ನ ನೆರವೇರಿಸುವಂತ ಕೆಲಸ ಇವರು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಹೆಚ್ಚು ಕಮ್ಮಿ ಆದ್ರೆ ತಾಯ್ತೆ ಕಟ್ಟೋದಾಗ್ಬೋದು, ಇನ್ನಿತರ ಒಳ್ಳೆ ವಿಚಾರಗಳನ್ನ ಮಾಡಿ ಪುರುಷೋತ್ತಮ ಅವರು ಈ ಒಂದು ಸ್ಥಳವನ್ನ ಅವರೇ ನಮ್ಮನ್ನ ಕರ್ಕೊಂಡ್ ಬಂದಿದ್ದು. ಅವರು ಕರ್ಕೊಂಡ್ಬಂದು ಇವತ್ತು ಎಷ್ಟು ಸಾವಿರಾರು ಜನಕ್ಕೆ ಒಂದು ಅನ್ನ ಹಾಕುವಂತ ಶಕ್ತಿ ಆ ದೇವಿ ನಮ್ಗೆ ಕರುಣಿಸಿದ್ದಾರೆ. ಯಾಕೆಂದ್ರೆ ಈ ಒಂದು ಇನ್ನೊಂದು ವಿಶೇಷ ಏನಂದ್ರೆ, ಬೆಂಗಳೂರಲ್ಲಿ ಇರ್ತಕ್ಕಂಥ ಮುತ್ಯಾಲಮ್ಮ ದೇವರು, ಅಲ್ಲಿಂದ ನಾವು ಪಲ್ಲಕ್ಕಿ ಮಾಡ್ಕೊಂಡು ಸಪ್ತಮಾತೆಯರಂತ ಏನು ಅಕ್ಕ ತಂಗಿಯರವ್ರ ಜೊತೆಯಲ್ಲಿ ಹುಟ್ಟಿರ್ತಾರೆ. ಮುನ್ನೆ ಜೊತೆಗೆ ಬಂಡೆಣ್ಣ ಅಂತ ಒಂದು ಮುನೇಶ್ವರ ಸ್ವಾಮಿಯನ್ನು ಪೂಜೆ ಮಾಡ್ತಾರೆ. ಇಲ್ಲಿ ಒಂದು ಕುಟುಂಬಕ್ಕೆ ಆ ಒಂದು ತವರು ಮನೆಗೆ ಬರೋ ರೀತಿಯಲ್ಲಿ ಆ ಮುತ್ಯಾಲಮ್ಮ ದೇವಿಯನ್ನ ಕರ್ಕೊಬಂದು ಪೂಜೆಯನ್ನ ಸಲ್ಲಿಸಿ ಅಲ್ಲಿಗೆ ಅರ್ಶಿನ ಕುಂಕುಮ ಕೊಡೋದ್ರ ಮೂಲಕ ಮತ್ತೆ ಆ ಸಪ್ತಮಾತೆಯರ ಕಡೆಯಿಂದ ಆ ತಾಯಿಗೆ ಅರ್ಶಿನ ಕುಂಕುಮ ಕೊಡುವ ರೀತಿಯಲ್ಲಿ ನಾವು ಬಹಳ ವಿಶೇಷವಾಗಿ ಇಲ್ಲಿ ರಾತ್ರಿ ಎಲ್ಲ ಮನರಂಜನೆ ಕಾರ್ಯಕ್ರಮಗಳು, ಚಕ್ಕೆ ಏನು ಕೋಲಾಟ, ಚಕ್ಕೆ ಭಜನೆ, ಇನ್ನಿತರ ಹರಿಭಜನೆ, ಇನ್ನಿತರ ಹಲವಾರು ಸೇವೆಗಳನ್ನು ಮಾಡಿ ಕಲಶಾರಾಧನೆ ಮಾಡಿ ಸುಮಾರು 101 ಜನ ಕಲಶಗಳನ್ನ ಮೆರವಣಿಗೆ ಮಾಡುವ ಮೂಲಕ ಇವತ್ತು ಆ ದೇವರನ್ನ ಪೂಜೆ ಮಾಡಿದ್ದು.
ಪವಿತ್ರ ಸ್ಥಳಕ್ಕೆ ಇವತ್ತು ನಾವು ಇಲ್ಲಿ ಬಂದಿದ್ದೇವೆ. ಕಾರಣ ಇಷ್ಟೇನೆ, ಸುಮಾರು 5 ವರ್ಷಗಳಿಂದನೂ ಸಹ ಭಾರತೀಯರ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರು ನನ್ನ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಊಡಿ ಚಿನ್ನಿ ಊಡಿ ರಾಮಚಂದ್ರ ಅವರ ಒಂದು ನೇತೃತ್ವದಲ್ಲಿ ಊಡಿಯ ಮುತ್ಯಾಲಮ್ಮ ದೇವಿಯನ್ನ ಮತ್ತು ತಿಗಳರಪಾಳ್ಯದ ಎಲ್ಲ ಸಮಸ್ತ ನಾಗರಿಕರ ಒಂದು ಸಮ್ಮುಖದಲ್ಲಿ ಏನು ಪುರುಷೋತ್ತಮ ಸ್ವಾಮಿಗಳೇನಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ ಅಲ್ಲಿಂದ ಒಂದು ಪಲ್ಲಕ್ಕಿಯನ್ನ ಮಾಡಿ ಇಲ್ಲಿಗೆ ಮೆರವಣಿಗೆ ತಗೊಂಡ್ಬಂದು ಇಲ್ಲಿ ವಿಶೇಷವಾದಂತ ಪೊಲತಲ ಅಕ್ಕ ದೇವತೆಗಳು ಅಂತೇಳಿ ಒಂದು ಪ್ರಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಒಂದು ದೇವಸ್ಥಾನ ಇದು. ಮತ್ತು ಪೊಲತಲ ಮಲ್ಲೇಶ್ವರ ಸ್ವಾಮಿ ಅಂತೇಳಿ ಒಂದು ಶಿವನ ದೇವಸ್ಥಾನ ಸಹ ಇಲ್ಲಿದೆ. ಈ ಎರಡೂ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಆಶೀರ್ವಾದವನ್ನ ಪಡೆಯುವಂತ ಕೆಲಸವನ್ನ ಸತತವಾಗಿ ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ನಾನು ಕಳೆದ 5 ವರ್ಷಗಳಿಂದ ಗಮನಿಸ್ತಾ ಬರ್ತಾ ಇದ್ದೇನೆ. ಇಲ್ಲಿ ಏನು ಭಕ್ತಾದಿಗಳು ನಾವು ಏನು ಆ ಭಕ್ತಿಯಿಂದ ಶ್ರದ್ಧಾ ಭಕ್ತಿಯಿಂದ ಮುತ್ಯಾಲಮ್ಮ ದೇವಿಯನ್ನ ಮೆರವಣಿಗೆಯ ಮುಖಾಂತರ ಇಲ್ಲಿ ಕರ್ತಂದು ಇಲ್ಲಿ ಒಂದು ದಿನ ರಾತ್ರಿ ತಂಗಿದ್ದೆ ಆದಲ್ಲಿ ನಮ್ಮ ಎಲ್ಲ ಸಿದ್ಧಾರ್ಥಿಗಳು ನಮ್ಮ ಎಲ್ಲ ಕಷ್ಟಗಳನ್ನು ಒಂದು ನಿವಾರಣೆ ಆಗ್ತಾ ಇದೆ. ನಾವು 5 ವರ್ಷಗಳಿಂದ ಗಮನಿಸ್ತಾ ಇದ್ದೀವಿ. ನಾವು ಏನು ಬೇಡ್ಕೊಂಡು ಅವತ್ತಿನ ರಾತ್ರಿ ನಾವು ಏನು ಮಲಗಿದ್ದೇವೆ, ಖಂಡಿತವಾಗ್ಲೂ ಆ ಎಲ್ಲ ಕಷ್ಟಗಳು ನಿವಾರಣೆ ಆಗುವಂತ ಶಕ್ತಿ ಇಲ್ಲಿದೆ. ಬಹಳ ಶಕ್ತಿಶಾಲಿ ದೇವರು ಇಲ್ಲಿ.
ಮಾಡಿದರು, ಡೈರೆಕ್ಟರ್ ಆಗಿ ನಾಲಿಗೆ ಮೇಲೆ ಅಕ್ಷರ ಬರೆದರು. ಅದರಿಂದ ಇವತ್ತು ನಾವು ಊಡಿ ಚಿನ್ನಿ ಅನ್ನ ಅವ್ರು ನಮ್ಮ ಹತ್ರ ಬಂದರು. ಅವರು ಇಲ್ಲಿ ಕರ್ಕೊಂಡು ಬಂದು ನಾವು ಪೂಜೆ ಎಲ್ಲ ಮಾಡಿಸಿದ್ವಿ. ಸಪ್ತಕನ್ಯಗಳು 101 ಕೊಲಂದಲ್ಲಿ ಸ್ನಾನ ಮಾಡಿ ಅಭಿಷೇಕ ಮಾಡಿ ಇವತ್ತು ವೇಲ ಜನಕ್ಕೆ ಅನ್ನದಾನ ಮಾಡ್ತಾ ಇದ್ರು. ಅವ್ರ ಅಷ್ಟ ಐಶ್ವರ್ಯ ಆರೋಗ್ಯ ಎಲ್ಲರೂ ಚೆನ್ನಾಗಿರ್ಬೇಕು. ನಾವು ಬೆಂಗಳೂರಲ್ಲಿ ಸಪ್ತಕನ್ಯಗಳ ಪೂಜೆ ಮಾಡ್ತೀವಿ. ಈ ಪುಲಿಪೊಲತల అక్క దేవతల అనేక జన్మల పుణ్యక్షేత్రంలో పంచ పాండవులు కౌరవులు అందరూ జపం చేసిండే పుణ్యస్థలము. ఈ స్థలంలో ఒక్క దూరం అడుగు పెడితే సర్వరోగ నివారణ ಸಂಪೂರ್ಣವಾಗಿ ನಾವು ಬೆಳಿತೀವಿ. ಇದರಿಂದ ನಾವು ಈ ಪುಲಿಪೊಲಕ್ಕೆ ಒಂದು 8 ವರ್ಷದಿಂದ ಚಿನ್ನಿ ಅಣ್ಣವರು ಕಡೆನಿಂದ ಒಂದು 8-9 ಲಕ್ಷ ಖರ್ಚು ಮಾಡಿ ಅವರು ಅವ್ರನಿಂದ ಇಷ್ಟು ಉದ್ದ ಆಗಿದೆ, ನಮ್ಮಿಂದ ಅವ್ರಿಗೆ ಆಗಿದೆ. ಎಲ್ಲ ಜನ ಚೆನ್ನಾಗಿರ್ಬೇಕು ಅಂತ ನೀವೆಲ್ಲರಿಗೂ ಕೂಡ ಸಹಾಯ ಮಾಡಿ.
ಕಡಪ ಜಿಲ್ಲೆ ಏನು ಏಡಕ್ಕಗಾರು ಅಂತ ನಾವೇನು ಹೇಳ್ತೀವಿ, ಈ ಅಕ್ಕ ತಂಗಿಯರೆಲ್ಲನೂ ಮೂಲತಃ ಇವರು ಕರ್ನಾಟಕದವರು. ಅಲ್ಲಿಂದ ಇಲ್ಲಿಗೆ ಅವರನ್ನ ಒಬ್ಬರನ್ನ ದೊಡ್ಡವ್ರನ್ನ ಮದುವೆ ಮಾಡ್ತಾರೆ. ಆ ಮದುವೆ ಮಾಡಿದಾಗ ಅವರಿಗೆ ಬಂದಂಥ ಕಷ್ಟಗಳಿಗೆ ಬೇರೆ ಅಕ್ಕ ತಂಗಿಯರಿಗೆ ಎಲ್ಲಾನು ಒಂದುಗೂಡಿಸ್ಕೊಂಡು ಇಲ್ಲಿ ಬಂದು ನೆಲೆಸಿರ್ತಕ್ಕಂಥ ಪ್ರತೀತಿ ಇದೆ ಇಲ್ಲಿ. ಹಂಗಾಗಿ ಬಹಳ ಶಕ್ತಿ ದೇವತೆಗಳಲ್ಲಿ ಒಂದಾದಂಥ ಈ ಪುಣ್ಯಕ್ಷೇತ್ರ ಬಹಳ ಏಳು ಜನ ಅಕ್ಕ ತಂಗಿಯರು ಏನಂತ ಹೇಳ್ತೀವಿ, ಇವರಲ್ಲಿ ಇರ್ತಕ್ಕಂಥ ಬಹಳ ಭಕ್ತಿಪೂರ್ವಕವಾದಂಥ ಅದನ್ನ ಇದೆ. ಇಲ್ಲಿ ಬಂದು ಹೋದಂತಹ ಎಲ್ಲ ಭಕ್ತಾದಿಗಳಿಗೂ ಸಹ ಒಂದು ಪಾಪದ ಒಂದು ಇದೇನಿದೆಯೋ ಅದೆಲ್ಲ ಕಳಚುವಂತ ಪ್ರಯತ್ನಗಳಾಗ್ತವೆ. ಹಂಗಾಗಿ ಎಲ್ಲರೂ ಸಹ ಇದನ್ನ ಈ ಕ್ಷೇತ್ರಕ್ಕೆ ಬರಬೇಕು ಅಂತ ನಾವು ಈ ಕ್ಷೇತ್ರದ ದೇವಸ್ಥಾನದ ಒಂದು ಟ್ರಸ್ಟಿನ ಪರವಾಗಿ ಎಲ್ಲರಿಗೂ ನಾವು ವಿನಂತಿ ಮಾಡ್ತೀವಿ. ವರ್ಷಕ್ಕೊಮ್ಮೆ ಆದರೂ ಈ ದೇವತೆಗಳನ್ನ ಸಂದರ್ಶಿಸಿ ಈ ದೇವತೆಗಳ ಒಂದು ಆಶೀರ್ವಾದ ಪಡೆದರೆ ನಮ್ಮ ಕುಟುಂಬದಲ್ಲಿರ್ತಕ್ಕಂಥ ನಮ್ಮ ಕಷ್ಟ ಕಾರ್ಪಣ್ಯಗಳು ನೆರವೇರ್ತವೆ. ಅದೇ ರೀತಿಯಾಗಿ ಏನ್ ನಾವು ಬೇರೆಯವರಿಗೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಅಕ್ಕ ತಂಗಿಯರನ್ನ ಬೇರೆ ಮನೆಗಳಿಗೆ ಕೊಡ್ತೀವಿ, ಅವರು ಸುಭಿಕ್ಷವಾಗಿ ಚೆನ್ನಾಗಿರ್ಲಿ ಅನ್ನುವಂಥದ್ದು ಒಂದು ಇದಿದೆ. ಹಂಗಾಗಿ ಈ ದೇವತೆಗಳ ಮಹಾತ್ಮ ಇರತಕ್ಕಂಥದ್ದು. ಮತ್ತೆ ಮನೆಯಲ್ಲಿ ಯಾರೇ ಹೆಣ್ಣು ಮಗು ಕಷ್ಟ ಆದ್ರೂ ಇಲ್ಲಿ ಬಂದು ಹೋಗ್ತಾರೆ.
ನನಗೆ ತುಂಬಾ ವಿಶೇಷ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಪ್ತಮಾತ್ರೆಯ ಒಂದು ವಿಶೇಷ ಶಕ್ತಿಪೀಠವಂತ ಸ್ಥಳಕ್ಕೆ ಬಂದು ಜಾತ್ರೆ ರೀತಿಯಲ್ಲೇ, ಜಾತ್ರೆಗಿಂತ ಹೆಚ್ಚಾಗಿ ಒಂದು ಆಚರಣೆ, ಆಡಂಬರ ಎಲ್ಲ ಆಗಿದೆ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ತುಂಬಾ ಆದ್ಯತೆ ಕೊಟ್ಟು ಇಲ್ಲಿ ಎಲ್ಲ ದೇವತೆಗಳ ಆಶೀರ್ವಾದವನ್ನ ನಮ್ಮ ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷರು ಶ್ರೀಯುತ ಉಡಿ ಚಿನ್ನಿಯಣ್ಣನವರು ಮತ್ತೆ ಬಿಎಸ್ಎಸ್ ರಾಜ್ಯಾಧ್ಯಕ್ಷರು ಮತ್ತೆ ಎಲ್ಲ ಪದಾಧಿಕಾರಿಗಳು ಮತ್ತೆ ಬೇರೆ ಸಂಘಟನೆಯ ಎಲ್ಲ ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಬಂದು ಈ ಒಂದು ನೋಡಿ ಜಾತ್ರೆ ತರ ಸಾವಿರಾರು ಜನಕ್ಕೆ ಅನ್ನದಾನ ಮಾಡೋದು ಅನ್ನೋದು ಒಂದು ವಿಶೇಷ ಒಂದು ದೇವರು ಕೊಟ್ಟಿರೋ ವರಾನೇ. ಸೊ ನಾನು ಒಂದೇ ಒಂದು ಹೇಳಕ್ಕೆ ಬಯಸ್ತೀನಿ, ಈ ಚಿನ್ನಿಯಣ್ಣ ಅವರ ಕುಟುಂಬಕ್ಕೂ ಮತ್ತೆ ಎಲ್ಲ ನಮ್ಮ ಸಂಘಟನೆಯ ಎಲ್ಲ ಬಂಧು ಬಳಗದವರು ಎಲ್ಲ.
ಅಲ್ಲಿಂದ ನಮ್ಮ ಭಜನೆ ಮುಖಾಂತರ ಎಲ್ಲರೂ ಬಂದು ಇಲ್ಲೆಲ್ಲ ಈ ಥರ ಸೇರಿ ಇಲ್ಲಿ ಸಪ್ತಮಾತೆ ಹೇಗರಾಕಯ್ಯರವ್ರಿಗೆ ಇಲ್ಲಿ ಒಂದು ಶಾಂತಿಯುತವಾಗಿ ಪೂಜೆಯನ್ನು ಸಲ್ಲಿಸಿ ಅವ್ರನ್ನೂ ಸಮಾಧಾನ ಪಡಿಸಿ, ಮತ್ತು ಇಲ್ಲಿ ಬಂದಿರುವಂಥ ಅಕ್ಕ ತಂಗಿಯರೆಲ್ಲನೂ ನಮ್ಮೊಟ್ಟಿಗೇನೋ ಒಂದು ಯಾವ ಥರ ನಾವು ಹೆಣ್ಮಕ್ಳನ್ನ ಒಂದು ಮನೆಗೆ ಕೊಟ್ಟು ತಗೊಂತೀವೋ ಅದೇ ಥರ ಇವತ್ತು ಇಲ್ಲಿಗೆ ಬಂದುಬಿಟ್ಟು ಅಕ್ಕನವ್ರಿಗೊಂದು ಶಾಂತಿಯುತವಾಗಿ ಅವ್ರಿಗೆ ಒಂದು ಸೇವೆಯನ್ನು ಸಲ್ಲಿಸಿ, ಮತ್ತು ಇಲ್ಲಿಂದ ನಮ್ಮ ಮುತ್ಯಾಲಮ್ಮ ತಾಯಿನ ಕ್ಷೇಮವಾಗಿ ಕರ್ಕೊಂಡೋಗಿ ಅಲ್ಲಿ ಮತ್ತೆ ಊರು ಗ್ರಾಮಸ್ಥರನ್ನು ಅಲ್ಲಿ ಇಡೀ ಜನರನ್ನೆಲ್ಲ ಕ್ಷೇಮವಾಗಿ ಕಾಪಾಡಬೇಕಂತ ಅಮ್ಮನ ಬರ್ಮಾಡ್ಕೊಳ್ಳೋದಕ್ಕೆ ಇದೊಂದು ಸಭೆಯನ್ನೆಲ್ಲ ಮಾಡ್ಕೊಂಡಿರ್ತೀವಿ. ತುಂಬ ಸಂತೋಷ ಆಯಿತು ಇವತ್ತು ಜನಸಾಗರ ನೋಡಿ. ಅಮ್ಮನ ಆಶೀರ್ವಾದ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನು ಎಲ್ಲ ವ್ಯವಸ್ಥೆ ಮಾಡಿ ಇಷ್ಟೆಲ್ಲ ಸಂತೋಷವಾಗಿ ಜನ ಸೇರಿರೋದಕ್ಕೆ ಇನ್ನೂ ಈ ಜಾಗಕ್ಕೆ, ಇನ್ನೂ ಈ ಭಾಗಕ್ಕೆ ಎಲ್ಲರೂ ಬಂದು ಈ ಅಮ್ಮನ ಸೇವೆ ಪಡೆದು ಎಲ್ಲರೂ ಏನು ಕಷ್ಟ ಅವ್ರ ಮನಸ್ಸಲ್ಲಿ ನೋವುಗಳಿದಾವ ಎಲ್ಲ ಪರಿಹಾರ ಆಗ್ಬೇಕಂತ ಅಮ್ಮನ ಬರ್ಮಾಡ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.